ಯುವರಾಜ್ ಅವ್ರದ್ದು ಡೈವೋರ್ಸ್.
ಅದು ನನಗೂ ಗೊತ್ತಿಲ್ಲಮ್ಮ, ನನಗೂ ನೀವು ನಾನಿವಾಗ ಆ್ಯಕ್ಚುಲಿ ಇದನ್ನು ನೋಡಿದೆ ಏನಾದ್ರು, ಬಟ್ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ.
ಒಂದು ನಿಮಿಷ, ಒಂದು ನಿಮಿಷ,
ಅಲ್ಲೇ ಮೈಕ್ ಸ್ವಲ್ಪ ಸರ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿರಿ.
ಒಂದು ನಿಮಿಷ. ರಿಕ್ವೆಸ್ಟು, ಇದು ನಮ್ಮ ಮನೆ ವಿಷಯ. So we don't know anything as yet. ಇಲ್ಲಿವರೆಗೂ ನಂಗೆ ಏನಂತ ಗೊತ್ತಿಲ್ಲ. ಆ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ಕೂಡ್ದು ಅಂತ ನಂಗೆ ಅನ್ಸುತ್ತೆ. ನನ್ನ ನಾವಿಬ್ರು ಅದ್ರ ಬಗ್ಗೆ ಮಾತಾಡಲ್ಲ.
ಫ್ಯಾಮಿಲಿ.
ಆ, ಅಲ್ಲೇನಾಗಿದೆ ಅಂತಲೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಲ್ಲ, ದೂರು ದಾಖಲಾಗಿದೆ ಹಾಗಾಗಿ.
ಫಸ್ಟಿಗೆ ನನ್ಗೆ ಗೊತ್ತಿಲ್ಲ.
ದೂರ ನಮ್ಗೆ ಇಲ್ಲ, ಅದು ಗೊತ್ತಿಲ್ಲ.
ಇಲ್ಲ, ನಂಗೆ ಗೊತ್ತಿಲ್ಲ.
ನೀವು ಹೇಳಿದ್ಮೇಲೆ ನಂಗೆ ಗೊತ್ತಾಗ್ತಿಲ್ಲ. ನಾನು ನೋಡಿದೆ ನಾನು, but I don't know what is happen.
ಹಾ,
ಯಾಕೆಂದ್ರೆ ನಾನು ಅದು ಮಾತಾಡೋ ಇಲ್ಲ ನಾನು.
ಅಲ್ಲ, ಯಾಕಂದ್ರೆ ದೊಡ್ಡ ಮನೇಲಿ ಈ ತರದ ಒಂದು ಘಟನೆ ನಡೆದು ಬೇಸರ, ಎಲ್ರಿಗೂ ಬೇಸರ ಅಲ್ಲ?
ಇಲ್ಲ, ಬೇಸರ ಇದೆ, ಬಟ್ ನಮಗೆ ನಮ್ಗೆ ಅದು ಗೊತ್ತಿದ್ರು ಓಕೆ, ಏನೋ ಹೇಳ್ಬೋದು.
ನಾವು ಗೊತ್ತಿದ್ದು ಮಾತಾಡಬೇಕು, ಗೊತ್ತಿಲ್ಲ ಇನ್ನು ಮಾತಾಡ್ಕೂಡ್ದು.
ಗೊತ್ತಿಲ್ಲದೆ ಹಾಂ ಗೊತ್ತಿಲ್ಲದೆ ಮಾತಾಡಿದ್ರೆ ಕಷ್ಟ ಆಗುತ್ತೆ, ಯಾರದೇ ಆಗಲಿ, ಅವರ ಲೈಫ್ ಅಲ್ಲ.
ಓಕೆ.
ಅದಕ್ಕೆ ಅದಕ್ಕೆ ನಾನು
ಅಲ್ಲ, ನೀವು ಒಬ್ಬ ಕುಟುಂಬದ ಸದಸ್ಯರ ಹಿರಿಯ ಹಿರಿಯರಾಗಿ ಪ್ರಾಬ್ಲಮ್ನ ಸಾಲ್ವ್ ಮಾಡುವಂತ
ಹಿರಿಯರಾಗಿ ನಂಗೆ ಏನೋ ನಂಗೆ ಗೊತ್ತಿದ್ರೆ ಓಕೆ, ಇವಾಗ ಹೋದ್ಮೇಲೆ ಗೊತ್ತಾದ್ಮೇಲೆ ಏನಾಗುತ್ತೆ ನೋಡೋಣ.
ಯುವರಾಜ್ ಅವ್ರದ್ದು ಡೈವೋರ್ಸ್.
ಅದು ನನಗೂ ಗೊತ್ತಿಲ್ಲಮ್ಮ, ನನಗೂ ನೀವು ನಾನಿವಾಗ ಆ್ಯಕ್ಚುಲಿ ಇದನ್ನು ನೋಡಿದೆ ಏನಾದ್ರು, ಬಟ್ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ.
ಒಂದು ನಿಮಿಷ, ಒಂದು ನಿಮಿಷ,
ಅಲ್ಲೇ ಮೈಕ್ ಸ್ವಲ್ಪ ಸರ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿರಿ.
ಒಂದು ನಿಮಿಷ. ರಿಕ್ವೆಸ್ಟು, ಇದು ನಮ್ಮ ಮನೆ ವಿಷಯ. So we don't know anything as yet. ಇಲ್ಲಿವರೆಗೂ ನಂಗೆ ಏನಂತ ಗೊತ್ತಿಲ್ಲ. ಆ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ಕೂಡ್ದು ಅಂತ ನಂಗೆ ಅನ್ಸುತ್ತೆ. ನನ್ನ ನಾವಿಬ್ರು ಅದ್ರ ಬಗ್ಗೆ ಮಾತಾಡಲ್ಲ.
ಫ್ಯಾಮಿಲಿ.
ಆ, ಅಲ್ಲೇನಾಗಿದೆ ಅಂತಲೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಲ್ಲ, ದೂರು ದಾಖಲಾಗಿದೆ ಹಾಗಾಗಿ.
ಫಸ್ಟಿಗೆ ನನ್ಗೆ ಗೊತ್ತಿಲ್ಲ.
ದೂರ ನಮ್ಗೆ ಇಲ್ಲ, ಅದು ಗೊತ್ತಿಲ್ಲ.
ಇಲ್ಲ, ನಂಗೆ ಗೊತ್ತಿಲ್ಲ.
ನೀವು ಹೇಳಿದ್ಮೇಲೆ ನಂಗೆ ಗೊತ್ತಾಗ್ತಿಲ್ಲ. ನಾನು ನೋಡಿದೆ ನಾನು, but I don't know what is happen.
ಹಾ,
ಯಾಕೆಂದ್ರೆ ನಾನು ಅದು ಮಾತಾಡೋ ಇಲ್ಲ ನಾನು.
ಅಲ್ಲ, ಯಾಕಂದ್ರೆ ದೊಡ್ಡ ಮನೇಲಿ ಈ ತರದ ಒಂದು ಘಟನೆ ನಡೆದು ಬೇಸರ, ಎಲ್ರಿಗೂ ಬೇಸರ ಅಲ್ಲ?
ಇಲ್ಲ, ಬೇಸರ ಇದೆ, ಬಟ್ ನಮಗೆ ನಮ್ಗೆ ಅದು ಗೊತ್ತಿದ್ರು ಓಕೆ, ಏನೋ ಹೇಳ್ಬೋದು.
ನಾವು ಗೊತ್ತಿದ್ದು ಮಾತಾಡಬೇಕು, ಗೊತ್ತಿಲ್ಲ ಇನ್ನು ಮಾತಾಡ್ಕೂಡ್ದು.
ಗೊತ್ತಿಲ್ಲದೆ ಹಾಂ ಗೊತ್ತಿಲ್ಲದೆ ಮಾತಾಡಿದ್ರೆ ಕಷ್ಟ ಆಗುತ್ತೆ, ಯಾರದೇ ಆಗಲಿ, ಅವರ ಲೈಫ್ ಅಲ್ಲ.
ಓಕೆ.
ಅದಕ್ಕೆ ಅದಕ್ಕೆ ನಾನು
ಅಲ್ಲ, ನೀವು ಒಬ್ಬ ಕುಟುಂಬದ ಸದಸ್ಯರ ಹಿರಿಯ ಹಿರಿಯರಾಗಿ ಪ್ರಾಬ್ಲಮ್ನ ಸಾಲ್ವ್ ಮಾಡುವಂತ.
ಹಿರಿಯರಾಗಿ ನಂಗೆ ಏನೋ ನಂಗೆ ಗೊತ್ತಿದ್ರೆ ಓಕೆ, ಇವಾಗ ಹೋದ್ಮೇಲೆ ಗೊತ್ತಾದ್ಮೇಲೆ ಏನಾಗುತ್ತೆ ನೋಡೋಣ.